ನಿಮ್ಮನ್ನು ಬೈಕಂಡೆ ನಾನು.
ಹಾಂ, ಯಾಕಣ್ಣ?
ಏ ಪಾಪ, ಇದು ಮಾರ್ಕೆಟ್ ಇಲ್ಲ, ಸುಮ್ಮನೆ ಯಾಕೆ ಅಪ್ಲೋಡ್ ಮಾಡಿದ್ದನು ಅಂತ. ತಿರ್ಗಾ ವಿಡಿಯೋ ನೋಡಿ ತಿರ್ಗಾ ಅಂತ ಕಾಂಟ್ಯಾಕ್ಟ್ ಮಾಡ್ಕೊಂಡು ತಿರ್ಗಾ ತಂದು ಮೋಸ ಬಿದ್ದು ಹೋಗ್ತಾರೆ. ನಾನು ಇದೇ 4 ವರ್ಷ ಕೆಳಗೆ ಹಾಕಿ ಬೀರಪ್ಪ ಒಗ್ಗೇರ್ದು ಹಾಕಿದ್ರೆ ಇಷ್ಟೊತ್ತಿಗೆ ಕ್ರಾಪಿಗೆ ಬರೋದು ಸರ್.
ಹಾಂ
ಪಕ್ಕದ ಕಾಗದಿ ಹೂವು ಬಾಚ್ಕೊಂತಾರೆ,
ಹಾಂ
ಅವು ಬೀಜ ಇರೋವು.
ಹೌದು ಹೌದಣ್ಣ.
ಇವನ್ನ ಮುಟ್ಟಂಗಿಲ್ಲ ಯಾರು. ಅವು ಉಪ್ಪಿನಕಾಯಿ ಹಾಕೊಂಡ್ರೆ ಮೊಸರಾಗಿ ಹೋಗುತ್ತೆ, ಇದು 4-5 ದಿವಸ ಇಟ್ಕೊಂಡ್ರೆ ಮೊಸರಾಗಿ ಹೋಗುತ್ತೆ.
ಹಾಂ.
ಅಂದ್ರೆ ರೈತರು ಮೋಸ ಹೋಗಿ ಪಾಪ ಅಲ್ಲಿ ಇಲ್ಲಿ ದುಡ್ಡು ತಂದು ಹಾಕಿರ್ತಾರೆ.
ಈಗ ಮಾತಾಡೋದಲ್ಲ,
ಹಾಂ ಹಾಂ ಹಾಕಿ ಹಾಕಿ
ಅದನ್ನು ಆಡಿಯೋನು ಹಾಕಿರ್ತೀನಿ ಸರ್.
ಹಾಕಿ ಹಾಕಿ, ಯಾಕಂದ್ರೆ ತಪ್ಪು ಸಂದೇಶ ಹೋಗ್ಬಾರ್ದು.
ಓಕೆ ಸರ್, ಓಕೆ. ಹಾಂ ಸರ್. ಹಾಂ, ಓಕೆ ಸರ್, ಓಕೆ.
ಹ್ಞೂ
ಅದಕ್ಕೆ ಪರ್ಮಿಷನ್ ತೊಗೊಳ್ಳೋಣ ಅಂತಲೇ ಕೇಳಿದೆ.
ಏನಿಲ್ಲ ಹಾಕಿ ಸರ್, ಏನು ನಾವೇನೇನು ಇದ್ರಾಗೇನು ಯಾರಿಗೇನು ಮೋಸ ಮಾಡಿಲ್ಲ, ಏನಿಲ್ಲ, ಆಗಿರೋದನ್ನೇ ಹೇಳಿದ್ದೀವಿ ಅಷ್ಟೇ.
Okay sir, okay.
Sir ನಮಸ್ತೆ.
ನಮಸ್ತೆ ಅಣ್ಣ.
ಸರ್, ನಾವಿಲ್ಲಿ ಚಿತ್ರದುರ್ಗದಿಂದ.
ಹೇಳಿ ಅಣ್ಣ.
ನಿಮ್ಮದು ವಿಡಿಯೋ ನೋಡಿದೆ ಯೂಟ್ಯೂಬಲ್ಲಿ.
ಯಾವ? ಹ್ಞೂ ಅಣ್ಣ, ಹೇಳಿ ಅಣ್ಣ.
ಅದೇ ನಿಂಬೆದು.
ಹಾಂ ಅಣ್ಣ.
ಸರ್, ಇದು ಸಸಿ ಎಲ್ಲಿಂದ ತಂದಿದ್ರಂತ ಇದು?
ಅಣ್ಣ, ಅದು ಇನ್ನೊಂದು ನಂಬರ್, ಈ ನಂಬರ್ ಆದ ತಕ್ಷಣ ಇನ್ನೊಂದು ನಂಬರ್ ಬರುತ್ತೆ, ಆ ನಂಬರಿಗೆ ಕಾಲ್ ಮಾಡಿ ಅಣ್ಣ. ಅದು ನಾನು ಯೂಟ್ಯೂಬರ್ ಇದ್ದೀನಿ.
ಅಲ್ಲ ಅಲ್ಲ, ಹ್ಞೂ ಯೂಟ್ಯೂಬರ್ ಗೊತ್ತು, ಹಂಗಾಗಿ ಕಾಲ್ ಮಾಡಿದೆ.
ಹಾಂ
ಇದು ಎಲ್ಲಿ ಬೇಡಿಕೆ ಇಲ್ಲ ಕಾರಣ ಇದು.
ಹಾಂ, ಅದೇ ಅವರು ಮತ್ತು ಮಾಮೂಲಿ ಥರದೇ ತಂದ್ಬಿಟ್ಟವ್ರೆ ಅವರು.
ಯಾರೋ ಅವನಿಗೆ ಪಾಪ ವೈಗೆ ಗೊತ್ತಿಲ್ಲ ಗುರಿಲ್ಲ.
ಹ್ಞೂ, ಇದು ಮೈಸೂರು ಹತ್ರ ಎಲ್ಲ ಹಾಕಿದಾರಂತೆ.
ಯಾಕಂದ್ರೆ ನಾನು ಅಯ್ಯೋ ಆ ನಾನು ತಂದು 1/4 ಎಕರೆ ಮಾಡಿ ಈಗ ಒಂದು ವಾರದ ಕೆಳಗೆ ನನ್ನ JCB ಇಟ್ಟು ತೆಗೆದು ಬಿಸಾಕಿದೆ.
ಹಾಂ, ಹೌದ್ರಾ? ಹಂಗಾಗಿ ಅವರು ಮಾಡಿದ್ರಂತೆ.
270 ರೂಪಾಯಿಗೆ ಒಂದು ಗಿಡ ತಂದಿದ್ದು.
ಅವ್ರಿಗೆ 300 ಹಾಕ್ಯಾರ, 350.
ಅದೇ ಅವ್ರಿಗೆ ಸ್ಪಾಟ್ ಡೆಲಿವರಿ ಕೊಟ್ಟಿದ್ರಂತೆ.
ಹ್ಞೂ, ಅದೇ ಅದೇ.
ನಾವು ಆ ಕಡೆ ಹೋಗಿ ತಗೊಂಬಂದಿದ್ವಿ.
ಹ್ಞೂ ಹ್ಞೂ, ಅಂದ್ರೆ ನೀವೇ ಅಲ್ಲಿ ಹೋಗಿ ತೊಗೊಂಬಂದಿದ್ರಾ?
ಅಯ್ಯೋ, ನಾವೀಗ 4 ವರ್ಷ ಕೆಳಗೆ ಹಾಕಿ ಮಂಗು ಹುಚ್ಚುಗಳು ಹಾಕಿ ಅದು ಮಾರ್ಕೆಟಿಂಗ್ ಇಲ್ಲ, ಕೇಳೋರ್ ದಿಕ್ಕಿಲ್ಲ, ಅದು ಕೀಪಿಂಗ್ ಕ್ವಾಲಿಟಿ ಇಲ್ಲ.
ಹ್ಞೂ, ಹಾಂ ಹಾಂ ಅಣ್ಣ.
ಅದು ಒಂಥರ ಅವಾಗ 4 ವರ್ಷ ಕೆಳಗೆ ಟ್ರೆಂಡ್ ಆಗ್ಬಿಡ್ತು.
ಹಾಂ
ಅದು ಹಿಂಗೆ ನಾವು ಯೂಟ್ಯೂಬ್ ನೋಡ್ಕೊಂಡು ನನ್ನ ಮಗ ಮಾತು ಕಟ್ಕೊಂಡು ಹೋದ್ರೆ
ಹಾಂ ಅಣ್ಣ.
ನಾನು ಸದ್ಯಕ್ಕೆ ನೋಡೋಣ ಅಂತ 1/4 ಎಕರೆ ಹಾಕಿದ್ದೆ.
ಹಾಂ,
ಒಂದು 100 ಗಿಡ.
100 ಗಿಡ ಹಾಕಿದ್ರಣ್ಣ 1/4 ಎಕರೆಗೆ?
ಹಾಂ, 12 ಬೈ 12 ಹಾಕಿದ್ದೆ.
ಹ್ಞೂ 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 ಹ್ಞೂ. ಹಾಂ ಅಣ್ಣ.
ಅವು ಇಲ್ಲಂತೂ ನಮ್ಮ ಚಿತ್ರದುರ್ಗ ದಾವಣಗೆರೆಗೆ ಅಂತ ಅವ್ನು ತಗೊಳೋರು ದಿಕ್ಕಿಲ್ಲ.
ಓ, ಹಂಗಾರೆ ಇದು ಇಲ್ಲ ಹಂಗಾರೆ.
ಏನು ಯೂಸ್ಲೆಸ್, ಏನೇನಿಲ್ಲ.
ಹಾಂ
ಅವನೆಲ್ಲೋ ದುಡ್ಡು ಮಾಡ್ಕೊಳಕ್ಕೆ ಅವಾಗ
ಹಾಂ.
ಚೆನ್ನಾಗಿ ದುಡ್ಕೊಂಬಿಟ್ಟವನೆ ಅವನು, ಬರೇ ರೈತರಿಗೆ ಮೋಸ ಮಾಡಿಬಿಟ್ಟವನು.
ಹ್ಞೂ.
ಹ್ಞೂ.
ಇಲ್ಲ ಅಣ್ಣ, ನಾನು ಹಿಂಗೆ ನೋಡಿದಾಗ ಒಂದು ವಿಡಿಯೋ ಒಂದು ಮಾಡಿಕೊಡಿ ನನಗೂ ಅಂದರು.
ಅಲ್ಲ, ಈಗ ನಮ್ಮ ಕಾಕಿ
ಹಾಗಾಗಿ ನೋಡಿದೆ, ಬಟ್ ಎಲ್ಲ ಕೇಳಿದೆ, ಬಟ್ ಯಾವುದೂ ಇದು ಇಲ್ಲ,
ಇಲ್ಲ ಸರ್, ಮಾರ್ಕೆಟ್ ಎಲ್ಲಿ ಇಲ್ಲ ಸರ್.
ಮಾರ್ಕೆಟಿಂಗಲ್ಲಿ ಇಲ್ಲ, ದಾವಣಗೆರೆನೂ ಇಲ್ಲ.
ನಾನು ಹಾಕಿ ಅನುಭವಿಸಿದ್ನಿ, ತೆಗೆದ್ಬಿಟ್ಟೆ ಈಗ ಒಂದು ವಾರ 15 ದಿವಸ ಕೆಳಗೆ ತೆಗೆದು ಬಿಜಾಪುರ ಹೋಗಿ
ಹ್ಞೂ. ಹಾಂ, ಹೌದ್ರಣ್ಣ. ಹಾಂ,
ಬೀರಪ್ಪ ಬಗ್ಗೆ ತೋಟಕ್ಕೆ ತಗೊಂಬಂದೆ.
ಅದೇ ಗೊತ್ತು ಗೊತ್ತು, ಬೀರಪ್ಪ ಹೋಗಿ ನಮ್ಮದ್ರಲ್ಲೇ ವಿಡಿಯೋ ಇದೆ ಅವ್ರದ್ದು.
ಇಲ್ಲ ಇಲ್ಲ, ನಾನು ನಿಮ್ಮ ವಿಡಿಯೋಗಳು ಸಾಕಷ್ಟು ನೋಡಿದ್ದೀನಿ.
ಹ್ಞೂ. ಹಾಂ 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 ಅಣ್ಣ.
ತಗೊಂಡು 150 ರೂಪಾಯಿಗೆ ಒಂದು ಗಿಡ, 3.5 ವರ್ಷ
ಹ್ಞೂ. ಹಾಂ ಹಾಂ, 3.5 ವರ್ಷದ ಅಣ್ಣ. ಹ್ಞೂ.
ಪ್ಯಾಕೆಟಿಂದು
ಹಾಂ, ಪ್ಯಾಕೆಟಿಂದು. ಓಕೆ ಓಕೆ ಅಣ್ಣ.
ತೊಗೊಂಬಂದು ಈಗ ಪ್ಲಾಂಟೇಶನ್ ಮಾಡಿದ್ದೀನಿ.
ಹ್ಞೂ, ಅದು ಚೆನ್ನಾಗಿ ಬರ್ತದೆ.
ನನಗೆ ನಮ್ಮ ಕಪ್ಪು ಕೆಂಪು ಎರಡು ಮಿಕ್ಸ್ ಇದೆ.
ಮಣ್ಣು ಯಾವುದಣ್ಣ ನಿಮ್ಮದು? ಹಾಂ, ಹಂಗಿದ್ರೆ ಚೆನ್ನಾಗಿ ಬರುತ್ತೆ ಅಣ್ಣ ಅದು.
ನಮ್ದು ಇರೋದೇ ಜಮೀನು 1.5 ಎಕರೆ.
ಹಾಂ ಹಾಂ ಹಾಂ.
ಈಗ ಹೆಚ್ಚು ಕಮ್ಮಿ 160 ಗಿಡ ಕೂರಿಸಿದ್ದೀನಿ,
ಹ್ಞೂ ಹ್ಞೂ, ಚೆನ್ನಾಗೈತೆ ಅಣ್ಣ ಹಂಗಾರೆ.
20 ಬೈ 20.
ಹ್ಞೂ ಹಾಂ ಅಣ್ಣ.
ಅಯ್ಯೋ, ನಾನು ಅಂದ್ಕೊಂಡೆ ನಿಮ್ಮನ್ನು ಬೈಕೊಂಡೆ ನಾನು,
ಹಾಂ, ಯಾಕಣ್ಣ?
ಏ ಪಾಪ ಇದು ಮಾರ್ಕೆಟ್ ಇಲ್ಲ, ಸುಮ್ಮನೆ ಯಾಕೆ ಅಪ್ಲೋಡ್ ಮಾಡಿದ್ದನು ಅಂತ.
ಇಲ್ಲ, ನಾನು ಅದಕ್ಕೆ ನೀವು ತಂಬೆ ನೋಡಿಬಿಡಿ ಅಣ್ಣ.
ಆಹಾ, ಹಂಗಲ್ಲ, ಈಗ ಓಡೋಂಥದಕ್ಕೆ ಹಾಕಿದರೆ ಈಗ ನಾವೇ ಹಾಳು ಮಾಡ್ದಂಗೆ ಆಗುತ್ತೆ.
ಹ್ಞೂ. ಅದೇ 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 ಅದೇ.
ಈಗ ತಿರ್ಗಾ ವೀಡಿಯೋ ನೋಡಿ ತಿರ್ಗಾ ಅಂತ ಕಾಂಟ್ಯಾಕ್ಟ್ ಮಾಡ್ಕೊಂಡು ತಿರ್ಗಾ ತಂದು ಮೋಸ ಬಿದ್ದು ಹೋಗ್ತಾರೆ.
ಹ್ಞೂ, ಇಲ್ಲ, ಅದರಲ್ಲೇ ನಾನು ಮಾತಾಡಿಸ್ಬಿಟ್ಟಿದ್ದೆ, ಮಾರ್ಕೆಟಿಂಗ್ ಇಲ್ಲ ಅಂದರೆ ಮಾತಾಡಿಸ್ಬಿಟ್ಟಿದ್ನಲ್ಲ ಅಣ್ಣ.
ಇಲ್ಲಣ್ಣ, ಪಾಪ ನಿಜವಾಗ್ಲಿ ಆ ವೈ 1 ಲಕ್ಷ ನಾನು ಮಾತಾಡಿದೆ ಆ ವೈನ ಹತ್ರ.
ಹ್ಞೂ. ಮಾತಾಡಿದ್ರಣ್ಣ?
ಹ್ಞೂ, ನಿಮ್ಮ ಹತ್ರ ಒಂದು ಸತಿ ಮಾತಾಡ್ಬೇಕು ಅನ್ನಿಸ್ತು ಕೊನೆಗೆ, ಇತ್ತು ಬಿಡತ್ತಾಗಿ ಯಾಕೆ ಪಾಪ ಅವ್ರು ಮಾತಾಡ್ಸೋಣ ಅಂದ್ಕೊಂಡೆ.
ಹಾಂ ಹಾಂ.
ಆ ವೈಗೆ ಹೇಳಿದೆ, ಸರ್ ತೆಗೆದುಬಿಟ್ಟು ಬಿಜಾಪುರಕ್ಕೆ ಹೋಗಿ ತಗೊಂಬಂದು ಹಾಕ್ರಿ ಅಂತ ಹೇಳಿದೆ.
ಹ್ಞೂ. ಹಾಂ ಹಾಂ ಹಾಂ.
ನಿಮ್ಗೆ ಹಂಗೂ ಈ ಹಾಕಿದ್ರ ಇರಲಿ ಅಂದರೆ ಇಟ್ಕೊಳ್ಳಿ, ನಿಮ್ಮ ಇಷ್ಟ.
ಹ್ಞೂ.
ಆ ಗಿಡ 4 3 ಗಿಡ ಮಧ್ಯಕ್ಕೆ ಒಂದೊಂದು ಹಾಕ್ಕೊಳ್ಳಿ.
ಹಾಂ.
ಅದು ಮಾರ್ಕೆಟ್ ಇಲ್ಲ ಅಂದಾಗ ಅದನ್ನ ತೆಗೆದುಬಿಡಿ, ಇದನ್ನ ಬೆಳೆಸ್ಕೊಳ್ಳಿ ಅಂತ ಹೇಳಿದೆ.
ಇಲ್ಲ, ನಾನು ಎಲ್ಲ ಹೇಳ್ದೆ ಅವ್ರಿಗೆ, ಮಧ್ಯಕ್ಕೆ ಬೇರೆ ಆದರೂ ಹಾಕ್ಕೊಳ್ರಿ, ಸುಮ್ಮನೆ ಇದು ಒಂದೇ ನಂಬ್ಕೊಬ್ಯಾಡ್ರಿ ಅಂತಲೂ ಹೇಳ್ದೆ.
ಹ್ಞೂ ಸರ್, ನುಗ್ಗೆ ಮಾಡ್ಕೋಬೋದು.
ಹ್ಞೂ.
ಮತ್ತು ಅದೇ ಬೀರಪ್ಪರ ಬಗ್ಗೆ ತಗೋ ಹೋದ್ರೆ ಗಾನ ಒಳ್ಳೆ ಸಸಿ ಸರ್.
ಅದು ಗೊತ್ತು ಗೊತ್ತು, ನಾನು ಮಾಡಿದ್ದೀನಿ ವೀಡಿಯೋನ.
ಸರ್ ನಿಜವಾಗ್ಲೂ ಸ್ವರ್ಗ ಸ್ವರ್ಗ ನೋಡ್ದಂಗೆ ಆಗುತ್ತೆ ಅವ್ರ ತೋಟ ನೋಡಿದ್ರೆ.
ಹ್ಞೂ. ಹೌದು ಹೌದು ಹೌದು, ಮಾಡಿದ್ದೀನಿ, ನಾನು ಕೂಡ ಮಾಡಿದ್ದೀನಿ.
ಯಾಕಂದರೆ ಅಂಥವ್ರ ಹತ್ರ ಇನ್ನೂ 50 ರೂಪಾಯಿ ಅಲ್ಲ 100 ರೂಪಾಯಿ ಹೆಚ್ಚಿಗೆ ಹೋಗಲಿ, ನಂಬಿಕೆಸ್ತರು ತಗೊಂಡು ಬಂದು ಅವರು ಯಾವತ್ತಿಗೂ ಇಷ್ಟೇ ಕೊಡಿ ಅಷ್ಟೇ ಕೊಡಿ ಅಂತ ಕೇಳಲ್ಲ ಸರ್ ಅವರು.
ಹ್ಞೂ. ಹೌದು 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 ಹೌದಣ್ಣ ಹೌದು.
ಅವ್ರ ರೈತರುಗಳು ಉದ್ಧಾರ ಮಾಡ್ಬೇಕನ್ನೋದು ಅವ್ರ ಇಂಟೆನ್ಷನ್.
ಹ್ಞೂ.
ಇವನು ಯಾವನೋ ಇವನು ತಂದು ಫೋನ್ ಮಾಡಿದ್ರೆ ಫೋನೇ ಎತ್ತಲ್ಲ ಬಂತೆ ಸರಿಯಾಗಿ.
ವಾ.
ವಿಡಿಯೋ ಮಾಡಿ ಆ ನಂಬರ್ ರೈತನಿಗೆ ಫೋನ್ ಮಾಡಿದ್ದೆ.
ಹಾಂ ಹಾಂ ಅಣ್ಣ.
ಅವ್ರು ಯಾರೋ ಹೈದ್ರಾಬಾದಿಂದ ಅವ್ರ ಮಾವಾರು ಕೊಡಿಸಿದ್ನಂತ ಪಾಪ.
ಹಾಂ.
ಸರ್ ಹೊಲ ನಂದು ದುಡ್ಡು ಅವ್ರು ಸರ್ ಅಂದು. ಇದು ಮಾರ್ಕೆಟಲ್ಲಿ ಇದು ಹಾಕ್ಕೊಂಡು ಏನು ಕಾಯ್ತೀಯಪ್ಪ, ಬೇರೆದು ಹಾಕಿ
ಹ್ಞೂ.
ಹ್ಞೂ
ಕಾಗಜಿ ಹಾಕಿ ನೀನು 1 ರೂಪಾಯಿಗಾದ್ರು ಮಾರ್ತೀರ, ಅದಕ್ಕೊಂದು ಬೆಲೆ ಐತೆ.
ಹ್ಞೂ ಅಣ್ಣ ನೀವು ಹಾಕಿ
ಸರ್. ಈಗ ನಾವು ಹಾಕಿ ಈಗ ಒಂದು 3 ತಿಂಗಳಾಗುತ್ತೆ.
3 ತಿಂಗಳಾಯ್ತಾ ಅಣ್ಣ? ಹಾಂ ಹಾಂ
ನಾನು ಇದೇ 4 ವರ್ಷ ಕೆಳಗೆ ಹಾಕಿ ಬೀರಪ್ಪ ವಗ್ಗೇರ್ದು ಹಾಕಿದರೆ ಇಷ್ಟೊತ್ತಿಗೆ ಕ್ರಾಪಿಗೆ ಬರೋದು.
ಹಾಂ ಹೌದು ಹೌದು ಹೌದು.
ನಾನು ಹಿಂಗೆ ಕೊರೋನಾ ಬಂತಲ್ಲ ಸರ್, ಆ ಮೂಮೆಂಟಲ್ಲಿ ತಗೊಂಬಂದು ಹಾಕಿದ್ದೆ.
ಹಾಂ ಹೌದಣ್ಣ. ಹ್ಞೂ ಹ್ಞೂ
ನನ್ನ ಒಂದು 35,000 ಖರ್ಚಾದು ಅದು ಒಂದು 50.
ಹಾಂ ಅಣ್ಣ, ಹಂಗಿತ್ತು ಮಾಡಿ ಹಾಕಿ ಅಣ್ಣ, ಒಂದು ವಿಡಿಯೋ ಮಾಡಿ ಹಾಕಿ ನನಗೆ.
ಹಾಂ ಹಾಂ
ನಾನು ಬೇಕಾದ್ರೆ ಇದು ಮಾಡ್ತೀನಿ, ಅದನ್ನು ಎಡಿಟ್ ಮಾಡಿ ಇದು ಮಾಡ್ತೀನಿ, ಇದೊಂದು ಅಪ್ಲೋಡ್ ಆಗಲಿ.
ಹಾಂ ಏ ಬಿಡಿ ಸರ್, ಅವನು ಮತ್ತೆ ನೋಡು.
ಅಲ್ಲ, ನೀವು ಇದನ್ನು ಈಗ ಹೇಳಿದ್ರಲ್ಲ, ಇಷ್ಟೇ ಮಾಡಿ ನನಗೆ ಹಾಕಿ, ಒಂದು ವಿಡಿಯೋ ಹಾಕಿ.
ಹಾಂ, ಅಲ್ಲ ಇದೇ ಕಳಿಸ್ಕೊಡ್ತೀನಿ.
ಹಾಂ, 2 ಮಿನಿಟ್ಸ್ ನನಗೆ ಹಾಕ್ಕೊಡಿ.
ಹ್ಞೂ ಹ್ಞೂ
ನೀವು ಈಗೇನು ನನ್ನ ಜೊತೆ ಏನು ಮಾತಾಡಿದ್ರಲ್ಲ, ಹಾಕೋಣದಂದ್ರೆ ಇದನ್ನೇ ಹಾಕೋಣ, ಇಲ್ಲಾಂದ್ರೆ ಇಲ್ಲ ಅಣ್ಣ ನಾನು ಬೇರೆದೊಂದು ವಿಡಿಯೋ ಮಾಡಿ ಕಳಿಸ್ತೀನಿ ಅಂದರೆ
ಹ್ಞೂ ಹ್ಞೂ
ವಿಡಿಯೋ ನಿಮ್ಮ ತೋಟದ ಹತ್ರ ಹೋಗಿನೇ ಒಂದು ಲ್ಯಾಂಡ್ಸ್ಕೇಪ್ ಆದರೂ ಇದು ಲ್ಯಾಂಡ್ಸ್ಕೇಪ್ ಆದರೂ ಒಂದು ಇದು ಮಾಡಿ ವಿಡಿಯೋ ಮಾಡಿರಿ.
Okay okay.
Video ಮಾಡಿ ನನಗೆ ಕಳಿಸಿ, ನಾನೇ ಅದನ್ನು ಇದು ಮಾಡ್ತೀನಿ.
ಹಾಂ
ಈ ಆಸ್ಟ್ರೇಲಿಯಾ ನಿಂಬು ಹಾಕಿದ್ರೆ ಯಾವ ಥರ ಪ್ರಾಬ್ಲಮ್ಸ್ ಆಗುತ್ತೆ ಅನ್ನೋದನ್ನು ನಾನೇ ಹಾಕ್ತೀನಿ.
ಹಾಕಿ ಸರ್, ಇದರಿಂದ ಏನು ಯೂಸ್ ಇಲ್ಲ, ಪಾಪ ರೈತರು ಮೋಸ ಹೋಗಿ.
ಹ್ಞೂ ಈಗ ಯಾಕಂದ್ರೆ ನೀವು ಅನುಭವಿಸಿದ್ರಲ್ಲ ಅಣ್ಣ ಇದನ್ನು, ನೀವು ಈಗ ನನಗೊಂದು ವಿಡಿಯೋ ಒಂದು 2ರಿಂದ 2-3 ನಿಮಿಷದ್ದು ಒಂದು ವಿಡಿಯೋ ಮಾಡಿ ಕಳಿಸ್ಬಿಟ್ರೆ ನನಗೆ, ನಾನು ಇದನ್ನು ಅಪ್ಲೋಡ್ ಮಾಡ್ತೀನಿ.
ಹಾಂ
ಯಾಕಂದ್ರೆ ನಿಮ್ಮ ಹಳೆ ವೀಡಿಯೋಸ್ಗಳು ಇದ್ದೇ ಇರ್ತವೆ, ನೀವು ಫೋಟೋ ತಗೊಂಡಿರ್ತೀರ.
ಇಲ್ಲ ಇಲ್ಲ, ಇದಾವೆ ಕಳಿಸ್ತೀನಿ, ಹಾಕಿ ಸರ್.
ಹ್ಞೂ ಕಳಿಸಿ ಅಣ್ಣ, ಇದು ಅನುಕೂಲ ಆಗುತ್ತೆ ಇನ್ನೊಬ್ಬರಿಗೆ.
ದೇವಣಗೆ ದಾವಣಗೆರೆ ಮಾರ್ಕೆಟ್ಗೆ 3 ಚೀಲ ತಗೊಂಡೋಗಿದ್ದೀನಿ
ಹ್ಞೂ
ಸರ್. ಪಕ್ಕದ ಕಾಗಜಿ ಹೂವು ಬಾಚ್ಕೊಂತಾರೆ,
ಹಾಂ
ಅವು ಬೀಜ ಇರೋವು, ಇವನ್ನು ಮುಟ್ಟಂಗಿಲ್ಲ ಯಾರು.
ಹೌದು ಹೌದಣ್ಣ. ಹ್ಞೂ
ಕೇಳ್ತಾರೆ, ಕೊಯ್ತಾರೆ, ಇಲ್ಲಿ ಬೀಜ ಇಲ್ಲ ಏನಿಲ್ಲ, ಇದೆಂತ ನಿಂಬೆಹಣ್ಣು ಅಂತಾರೆ.
ಹಾಂ ಅಣ್ಣ.
ಹಾಂ, ಹುಳಿ ಇರ್ಬೋದು, ದಪ್ಪ ಇರ್ಬೋದು, ಸೈಜ್ ಇರ್ಬೋದು, ಅವು ಉಪ್ಪಿನಕಾಯಿ ಹಾಕೊಂಡ್ರೆ ಮೊಸರಾಗಿ ಹೋಗುತ್ತೆ.
ಹೌದು ಹೌದಣ್ಣ. ಹಾಂ,
ಇದು 4-5 ದಿವ್ಸ ಇಟ್ಕೊಂಡ್ರೆ ಮೊಸರಾಗಿ ಹೋಗುತ್ತೆ.
ನಾವು ಹಾಕೊಂಡಿದ್ವಿ, ನಾವು ಉಪ್ಪಿನಕಾಯಿ ಹಾಕಿದ್ದೀವಿ, ಮೊಸರು ತಿಂದಂಗೆ ಆಗುತ್ತೆ ಅಷ್ಟೇ, ಇನ್ನೇನಿಲ್ಲ.
ಹಾಂ, ಏನೇನು ಉಪಯೋಗ ಇಲ್ಲ ಸರ್. ಪಾಪ ರೈತ ನನಗೆ ಸಖತ್ ಬೈದ್ಬಿಟ್ಟೆ, ಬಾಯಿಗೆ ಬಂದಂಗೆ ಬೈದೆ ಅಜ್ಜ ಅಂತ.
ಹ್ಞೂ ಹ್ಞೂ ಅಣ್ಣ, ಇದನ್ನೇ ನನಗೊಂದು ವಿಡಿಯೋ ಮಾಡಿ ಹಾಕಣ, 3 ನಿಮಿಷ ಒಂದು ವಿಡಿಯೋ ಮಾಡಿ ಅಣ್ಣ ನನಗೆ.
ಇಲ್ಲ ಇಲ್ಲ ಇಲ್ಲ, ಆಗ್ತದೆ ಆಗ್ತದೆ ಇದು.
ಹ್ಞೂ ಯಾಕಂದ್ರೆ ನನಗೆ ಅನುಕೂಲ ಆಗುತ್ತೆ.
ಹ್ಞೂ ಸರ್, ಯಾಕಂದರೆ ಈಗ ಇವ್ರು ನೋಡ್ಕೊಂಡು ಅಯ್ಯೋ ಅವರು ಹಾಕಿದಾರಂತ ನಮ್ಮ ಭಾಗದಾಗ ಮತ್ತೆ ತಗೊಂಬಂದು ಹಾಕಿದರೆ ಪಾಪ ತುಂಬ ಲಾಸ್ ಸರ್, ಟೈಮೇ ವೇಸ್ಟು.
ಹ್ಞೂ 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 ಹೌದು ಹೌದು ಹೌದು.
ನಾನು ಸರ್ ಸುಮಾರು ಆಂಧ್ರ ತಿರುಗಿದ್ದೀನಿ, ಅಲ್ಲಿ ಹೋದರೆ ತೈವಾನು, ಅದು ಏನು ಯೂಸ್ ಇಲ್ಲ.
ಹಾಂ, ತೈವಾನಲ್ಲಿ. ಹ್ಞೂ
ಬಾಲಾಜಿ ಈಗ ಟ್ರೆಂಡೇ ಇಲ್ಲ, ನಮ್ಮದು ಕಾಗಜಿ ಇದ್ದಷ್ಟು ಟ್ರೆಂಡು.
ಬಾಲಾಜಿ ಕೀಪಿಂಗ್ ಕ್ವಾಲಿಟಿ ಇಲ್ಲ ಅಣ್ಣ ಅದು.
ಟ್ಯೂಬ್ ಹೋಗುತ್ತೆ ಸರ್ ಅದು.
ಹ್ಞೂ
ಅದು ಸೈಜ್ ಬರುತ್ತೆ, ಬಟ್ಟು ಚೀಲಗಳು ತುಂಬಿ ಎತ್ತಿ ಇಳಿಸಿದಾಗ ಟ್ಯೂಬ್ ಹೋಗುತ್ತೆ,
ಹೌದು ಹೌದಣ್ಣ ಹೌದಣ್ಣ.
ಟ್ಯೂಬಲ್ಲಿ ಒಡೆದೋಗುತ್ತೆ, ಅದು ಲಾಸೇ.
ಹ್ಞೂ.
ಮಾರ್ಕೆಟ್ ಲೆಮನ್ ಅಂತ ಐತೆ, ಅದೂ ಏನು ಯೂಸ್ ಇಲ್ಲ.
ಹೌದು ಹೌದಣ್ಣ. ಅಣ್ಣ ಈಗ ಏನು ನೀವು ಇಷ್ಟೆಲ್ಲ ಹೇಳಿದ್ರಲ್ಲ ಅಣ್ಣ, ನನಗೆ ಒಂದು ವೀಡಿಯೋ ಮಾಡಿ ಕಳಿಸಿ ಅಣ್ಣ.
ಹಾಂ,
ನಾಳೆನೇ ಅವ್ರಿಗೆ ಅಪ್ಲೋಡ್ ಮಾಡಿ ಕಳಿಸ್ತೀನಿ ಅವರಿಗೆ.
ಕಳಿಸಿ, ಯಾಕಂದರೆ ರೈತರಿಂದಲೇ ಅದು ಉದ್ಧಾರ ಮಾಡಬೇಕು.
ಯಾಕಂದ್ರೆ ನನಗೊಂದು 28,000 ಫಾಲೋವರ್ಸ್ ಅದಾರೆ.
ಹ್ಞೂ ಹ್ಞೂ ಹ್ಞೂ. ಇಲ್ಲ ಸರ್, ನಮ್ಮ ಹಳೆ ವೀಡಿಯೋಗಳು ಇದ್ದಾವೆ ಮತ್ತು ಫೋಟೋಸ್ ಇದ್ದಾವೆ, ಕಳಿಸ್ತೀನಿ.
ಎಲ್ಲರೂ ಆಯ್ತು, ಎಲ್ಲ ಕಳಿಸಿ ಅಣ್ಣ, ಎಲ್ಲವನ್ನೂ ಕಳಿಸಿ, ನಾನು ಒಂದು ಒಂದು ವಿಡಿಯೋ ಮಾಡಿ.
ಹಾಂ, ಅದು ಎಡಿಟ್ ಮಾಡಿ ನೀಟಾಗಿ ಸಂದೇಶ ಕೊಟ್ಬಿಡಿ ಸರ್.
ಆಯ್ತು ಆಯ್ತು, ಕಳಿಸಿ ಅಣ್ಣ, ಕಳಿಸಿ ಅಣ್ಣ.
ಯಾಕಂದರೆ ರೈತರು ಮೋಸ ಹೋಗಿ ಪಾಪ ಅಲ್ಲಿ ಇಲ್ಲಿ ದುಡ್ಡು ತಂದು ಹಾಕಿರ್ತಾರೆ.
ಹೌದು ಹೌದಣ್ಣ.
ಈ ನಾಳೆ ಅವತ್ತರ ಪಾಲಕ್ಕೆ ಬಂದಾಗ ಹಿಂಗೆ ಮಾರ್ಕೆಟ್ ಇಲ್ಲ ಅಂದರೆ ಅದು ವೇಸ್ಟ್ ಅದು.
ಹೌದು ಹೌದಣ್ಣ.
ನಾನು ಹಿಂಗೆ ಡ್ರ್ಯಾಗನ್ ಫ್ರೂಟ್ ನೋಡಿಬಿಟ್ಟೆ, ಹಾಕೋಣ ಅಂತ ಹೋದೆ, ಅದು ಮಾರ್ಕೆಟ್ ಇಲ್ಲ ಅಂತ ಗೊತ್ತಾಯ್ತು, ಸುಮ್ಮನಾಗ್ಬಿಟ್ಟೆ.
ಹಾಂ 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 ಅಣ್ಣ.
ಈಗೇನು ಸಿಂಪಲಾಗಿ ನಮ್ಮ ಬೀರಪ್ಪರ ವಗ್ಗೇರ ಹತ್ರ ತಗೊಂಬಂದು ಈ ವರ್ಷ ODC 3 ಬೀಜ ತಂದು ಈಗ ನುಗ್ಗಿ ಅವೆರಡೇ ಇದಾವೆ.
ಹ್ಞೂ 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 ಹ್ಞೂ.
ಏನು ಮಾಡ್ತೀವಿ, ಟೈಮು 4 ವರ್ಷ ಹೋಯ್ತು ಅನ್ನೋದು ಒಂದು ಬೇಜಾರಷ್ಟೆ.
ಅದೇ ಅದೇ ಅದೇ.
ಅದೇ 4 ವರ್ಷ ಬೀರಪ್ಪ ವಗ್ಗೇರ ಹತ್ರ ತಂದಿರೋ ಹಾಕಿದ್ರೆ ಇಷ್ಟೊತ್ತಿಗೆ
ಮಾರ್ಕೆಟಿಂಗ್ ಇರುತ್ತು.
ಒಳ್ಳೆ ಮಾರ್ಕೆಟ್ ಸರ್.
ಹೌದು ಹೌದಣ್ಣ. ಈಗ ಹೆಂಗಿದೆ, ಚೆನ್ನಾಗಿದೆ ಅಣ್ಣ ಬೆಳೆ?
ಹಾಂ, ಚೆನ್ನಾಗಿದೆ, 3 ತಿಂಗಳಾಗಿದೆ.
ಹಾಂ ಹಾಂ ಅಣ್ಣ.
ನಿಮ್ಗೆ ಒಂದು ಸರ್ತಿ ನಾನು ಇನ್ನೊಂದು 6 ತಿಂಗಳು ಹೋಗಲಿ, ನೆಕ್ಸ್ಟು ಜೂನಿಗೆ ಕರಿತೀನಿ,
ಹಾಂ ಅಣ್ಣ, ಆಯ್ತಣ್ಣ. ಓಕೆ ಓಕೆ ಅಣ್ಣ, ಕರೀರಿ ಅಣ್ಣ.
ಇಲ್ಲ ಮಾರ್ಚಿ ಇಲ್ಲ ಏಪ್ರಿಲಿಗೆ ಕರಿತೀನಿ.
ಓಕೆ ಓಕೆ. ಈಗೇನು ಇದು ಇನ್ನೂ ಹೂವಿಂದ ಏನಿಲ್ಲ, 6 ತಿಂಗಳಂದ್ರೆ 3 ವರ್ಷಕ್ಕೆ ಅಣ್ಣ ಬರೋದಿನ್ನು.
ಆ ಟೈಮ ಇಲ್ಲ ಇಲ್ಲ, ಅವ್ರ ಹತ್ರ 4-3 ವರ್ಷದ್ದು ಗಿಡ, 5 kg packet, ಪಾಪ 150 ರೂಪಾಯಿ ಕೊಟ್ಟರು ಅಷ್ಟೇ.
ಹ್ಞೂ ಹ್ಞೂ ಹಾಂ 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 ಹಾಂ. ಹೌದು, ಅವ್ರ ಕಡೆ ಕಡಿಮೆನೇ ಅಣ್ಣ.
ಇದು ಅಗೀದಾದರೆ 50 ರೂಪಾಯಿ ಅಂದರು.
ಹ್ಞೂ. ಹೌದಾ, ಚಿಕ್ಕದಣ್ಣ ಅದು.
ಹಾಂ, ಚಿಕ್ಕದು ಇಲ್ಲ, ಅದೂ 2 ವರ್ಷದ್ದು 1.5 ವರ್ಷದ್ದು ಇತ್ತು.
ಹ್ಞೂ.
ಪಾಕೆಟಿಂದು ನಾವು ಒಂದು ಸ್ವಲ್ಪ ಇನ್ನೇ ಲ್ಯಾಂಡ್ ಪ್ರಿಪ್ರೇಷನ್ನು ಗುಂಡಿ ಅದೆಲ್ಲ ಆಗುತ್ತೆ, ಪಾಕೆಟಲ್ಲಿ ಇರಿಸ್ಕೊಳ್ಳಿ, ನೀವು ಇರಿಸ್ಕೊಂಡು ಯಾವಾಗ ಬೇಕಾದರೂ ಪ್ಲಾಂಟೇಶನ್ ಮಾಡ್ಕೊಳ್ರಿ ಅಂದರು.
ಹೌದು ಹೌದು. ಹ್ಞೂ.
ನಾವು ತಂದು ಆಗಲೇ ಸುಮಾರು ಜುಲೈ ತಿಂಗಳಲ್ಲೇ ತಂದಿದ್ವಿ.
ಹಾಂ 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 ಅಣ್ಣ.
ನಾನು ಪ್ಲಾಂಟೇಶನ್ ಮಾಡಿದ್ದು ಆಗಸ್ಟು ಇದರಲ್ಲಿ ಮಳೆ ಬೀಳ್ತಿತ್ತು, ಅವಾಗ ಹಾಕಿದೆ.
ಹ್ಞೂ. ಆಯ್ತು.
ಈರುಳ್ಳಿ ಬೇರೆ ಇತ್ತು.
ಹ್ಞೂ.
ಚೆನ್ನಾಗಿ 100, 1.5 ಎಕರೆಗೆ 100, 110, 160 ಏನೋ ಬಿದ್ದವು.
160 ಅಣ್ಣ.
ಹ್ಞೂ.
ಹ್ಞೂ. ಓಕೆ ಸರ್, ತಮ್ಮ ಹೆಸರು ಗೊತ್ತಾಗಲಿಲ್ಲ sir.
Obalesh ಅಂತ, OBALES.
Okay sir, okay sir.
ಅಲ್ಲಿ ಪಿ ಟೀಚರ್ ಅಂತ ಹಾಕೊಳ್ಳಿ.
Okay sir, okay.
ನಾವು ಪ್ರೆಸೆಂಟ್ ತುಮಕೂರಲ್ಲಿ P teacher.
Okay sir, okay sir, thank you sir.
Okay okay, ನಮಸ್ತೆ.
ನಮಸ್ತೆ ಸರ್.